ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to my YouTube channel. ಈ ವಿಡಿಯೋದಲ್ಲಿ ನಾನು ಸಿಂಪಲ್ ಆದ ಬ್ಲಡ್ ಗ್ರೂಪಿನ ಸ್ಟೋರಿ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಜೀವನದಲ್ಲಿ ಎಲ್ಲರೂ ಒಂದೇ ಮಾರ್ಗದಲ್ಲಿ ನಡೆಯುವುದಿಲ್ಲ. ಕೆಲವರಿಗೆ ಆರೋಗ್ಯದ ಸವಾಲುಗಳಿದ್ದರೆ, ಇನ್ನು ಕೆಲವರಿಗೆ ಕುಟುಂಬದ ಸಮಸ್ಯೆ, ಮತ್ತೆ ಕೆಲವರಿಗೆ ಆತ್ಮವಿಶ್ವಾಸದ ಯುದ್ಧ. ಆದರೆ ಈ ಎಲ್ಲ ಹಾದಿಗಳು ನಮ್ಮ ಮಧ್ಯೆ ಇರುತ್ತದೆ. ಒಂದು ಸುಮ್ಮನೆ ಕಾಣದ ಚಿಹ್ನೆ, ಅದುವೇ ನಮ್ಮ Blood Group. ಒಬ್ಬ ರೋಗಿಗೆ ಜೀವ ನೀಡಲು ಓ ಪಾಸಿಟಿವ್, ತೀರಾ ವಿರಳವಾದ ಎ ಬಿ ನೆಗೆಟಿವ್, ಬಲದ ಸಂಕೇತವಾದ ಬಿ ಪಾಸಿಟಿವ್, ಯಾವಾಗಲೂ ಕೊಡಲು ಸಿದ್ಧವಾದ ಓ ನೆಗೆಟಿವ್. ಪ್ರಪಂಚ ಹೇಳುವುದು ಏನು ಗೊತ್ತಾ? Blood Group ಕೇವಲ ಒಂದು ವೈದ್ಯಕೀಯ ಗುರುತು. ಆದರೆ ಲೈಫ್ ಜರ್ನಿ ಹೇಳುವುದು ಈ ಗುರುತು ನಮ್ಮೊಳಗಿನ ಮನಸ್ಸನ್ನು, ಮಾನವೀಯತೆಯನ್ನು, ಪ್ರೇರಣೆಯನ್ನು ಕೂಡ ಹೇಳುತ್ತದೆ ಅಂತ. ಒಮ್ಮೆ ರಕ್ತದ ಹನಿ ಕೊಟ್ಟರೆ ನಾವು ಯಾರಾದರೂ ಜೀವನದ ಕಥೆಯನ್ನು ಬದಲಿಸಬಹುದು. ಒಮ್ಮೆ ನೆರವಾಗಿದ್ದರೆ ಯಾರಾದರೂ ಕನಸಿಗೆ ವಿಂಗ್ಸ್ ಕೊಡಬಹುದು. ನಾವು ಎಲ್ಲರಿಗೂ ಹೀರೋ ಆಗಬೇಕಾಗಿಲ್ಲ. ಒಬ್ಬರು ಬದುಕಿ ಮತ್ತೆ ನಗಲು ಕಾರಣವಾದರೆ ಸಾಕು. ಲೈಫ್ ಜರ್ನಿಯ ನಿಜವಾದ ಅರ್ಥ ಇದೆ. ನಾವು ಯಾವ Blood Group ಇದ್ದವರೇ ಆಗಿರಲಿ, ನಮ್ಮ ರಕ್ತಕ್ಕೂ ನಮ್ಮ ಹೃದಯಕ್ಕೂ ಜೀವನ ಉಳಿಸುವ ಶಕ್ತಿ ಇದೆಯಾ? ಇಂದೇ ಆರಂಭಿಸಿ. ನಿಮ್ಮ Blood Group ನಿಮ್ಮ ಮನಸ್ಸಿನ ಗುಣಕ್ಕೂ ಉದಾಹರಣೆ ಆಗಿರಲಿ. ಜೀವನ ಸುಂದರ ಆದರೆ ಇನ್ನೊಬ್ಬರಿಗೆ ಅದು ಉಳಿಯಲು ಕಾರಣವಾಗುತ್ತದೆ. ಅದು ದೈವತ್ವ, ಅದು ಜರ್ನಿ, ಅದುವೇ ನಮ್ಮ ಲೈಫ್ ಜರ್ನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.